ಎಲ್ಲ ಲಯನ್ಸ್ ಕ್ಲಬ್ ಅವ್ರನ್ನ ಅಧ್ಯಕ್ಷರು, ರಾಜ್ಯಪಾಲರು, ಜಿಲ್ಲಾ ರಾಜ್ಯಪಾಲರು, ಮಾಜಿ ಜಿಲ್ಲಾ ರಾಜ್ಯಪಾಲರು, ಜಿಲ್ಲಾ ಉಪ ರಾಜ್ಯಪಾಲರು ಎಲ್ಲರೂ ಸಾರಿ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸೋದಕ್ಕೆ ಕಾಲೇಜಿನ ಪರವಾಗಿ, ನಮ್ಮ ಎಲ್ಲರ ಪರವಾಗಿ ತುಂಬು ಹೃದಯದ ಧನ್ಯವಾದಗಳು.
ಓಕೆ, ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಎನ್ ಮೋಹನ್ ಕುಮಾರ್ ಅಂತ. ಜಿಲ್ಲೆ ಮುನ್ನೂರ ಲಯನ್ಸ್ ಅಂತಾರಾಷ್ಟ್ರೀಯ ಸಂಸ್ಥೆ ಜಿಲ್ಲೆ ಮುನ್ನೂರ ಹದಿನೇಳು ಏರ ರಾಜ್ಯಪಾಲನಾಗಿ ಈ ವರ್ಷದ ಸಂದರ್ಭದಲ್ಲಿ ತುಮಕೂರು ಜಿಲ್ಲೆಯಲ್ಲಿ ಸಂಸ್ಥೆಗಳು ಸಾಕಷ್ಟಿದ್ದಾವೆ. ಶಿರಾ ತಾಲೂಕಿನಲ್ಲಿ ಸಂಸ್ಥೆಗಳು ಇರಲಿಲ್ಲ. ಇದು ಪ್ರಪ್ರಥಮ ಬಾರಿಗೆ ಶಿರಾ ತಾಲೂಕಿನಲ್ಲಿ ಲಯನ್ಸ್ ಕ್ಲಬ್ ಶಿರಾ ಅನ್ನುವಂತಹ ಒಂದು ಸಂಸ್ಥೆಯನ್ನು ಈ ವರ್ಷದ ಅವಧಿನಲ್ಲಿ ನಾವು ಇವತ್ತು ಉದ್ಘಾಟನೆಯನ್ನು ಮಾಡ್ತಾ ಇದ್ದೇವೆ. ಇದರೊಟ್ಟಿಗೆ ಇವತ್ತು ಶಿಕ್ಷಣಕ್ಕೆ ನೆರವಾಗೋ ರೀತಿಯಲ್ಲಿ ಜಿಲ್ಲೆಯಿಂದ ಕಂಪ್ಯೂಟ್ರನ್ನು ಕೊಡುವಂತಹ ಕೆಲಸದ ಜೊತೆಯಲ್ಲಿ ಇಲ್ಲಿ ಓದುವಂತಹ ಮಕ್ಕಳಿಗೆ, ವಿಶೇಷವಾಗಿ ಸರ್ಕಾರಿ ಶಾಲೆಯಲ್ಲಿ ಓದುವಂತಹ ಮಕ್ಕಳಿಗೆ ನೆರವಾಗೋ ರೀತಿಯಲ್ಲಿ ಒಂದು ಡಿಜಿಟಲ್ ಲೈಬ್ರರಿಯನ್ನು ಮಾಡುವಂತಹ ವ್ಯವಸ್ಥೆಯನ್ನು ಲಯನ್ಸ್ ಕ್ಲಬ್ ಆಫ್ ಶಿರಾ ಸಂಸ್ಥೆಯ ಮುಖಾಂತರ ಜಿಲ್ಲೆ ಮುನ್ನೂರ ಹದಿನೇಳು ಈ ಯೋಜನೆಯನ್ನು ಅಳವಡಿಸ್ಕೊಂಡು ಪ್ರಾರಂಭ ಮಾಡ್ತಾ ಇದ್ದೇವೆ. ಇದು ಇವತ್ತು ಉದ್ಘಾಟನೆಯ ಈಗ ತಾನೇ ಉದ್ಘಾಟನೆ ಆಗಿದೆ. ಮುಂದೆ ಬರುವಂಥ ದಿನಗಳಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಕಂಪ್ಯೂಟರ್ನ ಕೊಡುವಂತಹ ನೆರವನ್ನು ಕೊಡುವಂತಹ ಕೆಲಸವನ್ನು ನಮ್ಮ ಜಿಲ್ಲೆ ಇಲ್ಲಿ ಮಾಡುವಂಥ ಯೋಜನೆಗಳನ್ನು ನಾವು ಹಮ್ಮಿಕೊಂಡಿದ್ದೇವೆ.
ಎಲ್ಲರಿಗೂ ನಮಸ್ಕಾರ. ಮೊದಲನೇದಾಗಿ ನಮ್ಮ ಶಿರಾ ತಾಲೂಕು ವತಿಯಿಂದ ಏನಿವತ್ತು ಲಯನ್ಸ್ ಕ್ಲಬ್ಬು ರಾಜ್ಯಪಾಲರಾದಂಥ ಮೋಹನ್ ಕುಮಾರ್ಜಿ ಅವರಿಗೆ ಮತ್ತು ಅವರೆಲ್ಲ ಸ್ನೇಹಿತರಿಗೆ, ಎಲ್ಲ ಲಯನ್ಸ್ಗಳಿಗೆ ನಮ್ಮ ಶಿರಾ ತಾಲೂಕಿನಿಂದ ಕೃತಜ್ಞತಾ ಮನೋಭಾವದಿಂದ ಧನ್ಯವಾದಗಳನ್ನು ತಿಳಿಸ್ತಿದ್ದೇನೆ. ನಮ್ಮ ಶಿರಾ ತಾಲೂಕು ಒಂದು ಬರಗಾಲ ಬೀಡು. ಅದ್ರ ಜೊತೆಲೇ ಶಿರಾ ತಾಲೂಕು ನಮ್ಮ ತುಮಕೂರು ಜಿಲ್ಲೆಯಲ್ಲಿ ವಿದ್ಯಾಕಾಶ ತಪ್ಪಲಾಗೋದು ತಪ್ಪಲಾಗೋದು ಅಂಥ ಜಾಗದಲ್ಲಿ ಇವತ್ತು ಲಯನ್ಸ್ ಕ್ಲಬ್ ಸಂಸ್ಥೆ ಹುಟ್ಟಾಕಿ ನಮ್ಮ ತಿಪ್ಪೇಸ್ವಾಮಿಯವರ ಸಾರಥ್ಯದಲ್ಲಿ ಎಲ್ಲ ಸಹಕಾರದೊಂದಿಗೆ ಇವತ್ತು ನಮ್ಮ ತಾಲೂಕಿನ ಜನತೆಗೆ ಒಂದು ಅನುಕೂಲ ಆಗೋ ಉದ್ದೇಶಕ್ಕೋಸ್ಕರ ಕ ಸಂಸ್ಥೆ ಉತ್ ಸಂಸ್ಥೆ ಉದ್ಘಾಟನೆಯ ಮುಂಚೆನೇ ಲಿಂಗದಳ್ಳಿ ಶಾಲೆಯಲ್ಲಿ ಅವ್ರದ್ದೇ ಆದ ಕೊಡುಗೆಯನ್ನು ಕೊಟ್ಟರು. ಮೊನ್ನೆ ಕಳೆದ ವಾರ ನಮ್ಮ ಕೊಟ್ಟ ಗ್ರಾಮ ಪಂಚಾಯತಲ್ಲಿ ಒಂದು ಎಪ್ಪತ್ತು ಜನಕ್ಕೆ ನೇತ್ರ ಚಿಕಿತ್ಸೆ ಮುಖಾಂತರ ಅಧ್ಯಕ್ಷರಾದ ಮಂಜುನಾಥ ಗೌಡರು ಮತ್ತು ಉಗ್ರೇಶ್ವರ ಸಾರಥ್ಯದಲ್ಲಿ ರಾಜಣ್ಣವರು ಎಲ್ಲ ಸೇರಿಕೊಂಡು ಒಂದು ಎಪ್ಪತ್ತು ಜನಕ್ಕೆ ಆಪರೇಷನ್ ಮಾಡಿಸಿ ಅಲ್ಲಿ ಮೂವತ್ತೈದು ಜನ ಸುರಕ್ಷಿತವಾಗಿ ಊರಿಗೆ ತಂದುಬಿಟ್ಟು ಇನ್ನು ಮೂವತ್ತೈದು ಜನ ನಾಳೆ ಬರಲಿದ್ದಾರೆ. ಅದು ಏನು ಝೀರೋ ವೆಚ್ಚದಲ್ಲಿ ತನ್ನದೇ ಆದ ಸೇವೆಯನ್ನು ಲಯನ್ಸ್ ಸಂಸ್ಥೆ ಕೊಡಿದೆ. ಅದು ಅದನ್ನಾಗಿ ನಾವು ಮುಂದಿನ ಹೆಜ್ಜೆಯಾಗಿ ಇವತ್ತಿನ ದಿನ ಇವತ್ತೇನು ಹನ್ನೊಂದು ಗಂಟೆ ಹನ್ನೊಂದು ಗಂಟೆಗೆ ನಮ್ಮ ಲಯನ್ಸ್ ಸಂಸ್ಥೆ ಅಸ್ತಿತ್ವ ಬರ್ತದೆ ಸಿರಾ ತಾಲೂಕಿನಲ್ಲಿ. ಅಸ್ತಿತ್ವ ಬರೋ ಬರೋಕ್ಕಿಂತ ಮುಂಚೆನೇ ತನ್ನದೇ ಆದ ಕೊಡುಗೆಯನ್ನು ನಮ್ಮ ಸಿರಾ ತಾಲೂಕಿನ ಪಿ ಯು ಕಾಲೇಜ್ಗೆ ಐದು ಕಂಪ್ಯೂಟರ್ ತಂತ್ರಜ್ಞಾನ ಕೊಟ್ಟು ಇನ್ನು ಮುಂದಿನದಾಗಿ ನಮ್ಮ ನಿಮ್ಮ ಜೊತೆ ಜೊತೆ ಇರ್ತೇವೆ ಅಂತೇಳಿ ಆಸರೆಯಾಗಿ ಆಸರೆ ಸಂಸ್ಥೆ ಆಸರೆಯಾಗಿ ನಮ್ಮ ಶಿರಾ ತಾಲೂಕಿಗೆ ಬಂದಿದೆ. ಅದಕ್ಕೆ ನಮ್ಮ ಶಿರಾ ತಾಲೂಕಿನೆಲ್ಲ ಜನತೆ ಪರವಾಗಿ ಎಲ್ಲರಿಗೂ ನಾನು ಧನ್ಯವಾದಗಳು ಅರ್ಪಿಸ್ತೇನೆ.